ಈರುಳ್ಳಿ ತುಂಬಿದ್ದ ಲಾರಿಗೆ ಬೆಂಕಿ, ಅಪಾರ ನಷ್ಟ. ಹೌದು, ನೆಲಮಂಗಲ ಬಳಿ ಲಾರಿಗೆ ಬೆಂಕಿ. ಚಿತ್ರದುರ್ಗ ಮೂಲದ ಹಳೆ ಕಲ್ಲಹಳ್ಳಿ ಗ್ರಾಮದ ರೈತ ಶಿವಮೂರ್ತಿ ಸುಮಾರು 250 ಪ್ಯಾಕೆಟ್ ಬೆಂಗಳೂರಿಗೆ ಸಾಗಿಸುವಾಗ ಶನಿವಾರ ತಡರಾತ್ರಿ ಬೆಂಕಿ ಕಾಣಿಸಿಕೊಂಡಿದ್ದು, ಚಾಲಕ ಇಳಿದು ನೋಡುವಷ್ಟರಲ್ಲಿ ಲಾರಿ ಬೆಂಕಿ ಕೆನ್ನಾಲಿಗೆಯಿಂದ ಸುಟ್ಟು ಈರುಳ್ಳಿ ಸಂಪೂರ್ಣವಾಗಿ ಕರಕಲಾಗಿದ್ದು, ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ನಂದಿಸಿದ್ದಾರೆ.
ಅದು ಅಣ್ಣ ಡ್ಯಾಶ್ ಬೋರ್ಡ್ ತಿಪ್ಪಿ ಸ್ಮೆಲ್ ಬರ್ತೈತೆ ಅಂತ ಡ್ಯಾಶ್ ಬೋರ್ಡ್ ತಿಪ್ಪೆ ಜೋರಾಗಿ ಹೊಡೆದ್ರು ಡ್ಯಾಶ್ ಬೋರ್ಡ್ ಅಂತ ಒಂದೇ ಸತಿ ಬೆಂಕಿ ಬಂದ್ಬಿಡ್ತು. ಒಳಗೆ ನಮಗೂ ಇರೋಕ್ಕಾಗ್ಲಿಲ್ಲ.
ಲಾರಿಯಲ್ಲಿ ಚಾಲಕ ಹಾಗೂ ಕ್ಲೀನರ್ ಇಬ್ಬರಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈರುಳ್ಳಿ ತುಂಬಿದ್ದ ರೈತನಿಗೆ ಅಪಾರ ನಷ್ಟವಾಗಿದೆ.
ಅಣ್ಣ ಈ ಸೈಡ್ ಅಣ್ಣ. ಅಣ್ಣ ಪಾರ್ಟಿ ಅವ್ರಿಗೆ ಏನಂತಾರೆ? ಇದು ಫೋಟೋ ಹೊಡ್ದೀನಿ, ಹಾಕಿಲ್ಲ ಅಂದ್ರೆ ಇದನ್ನು.
ಅಣ್ಣ ಸ್ವಲ್ಪ ಸ್ಮೆಲ್ ಬಂತು, ಸೈಡಿ ಹಾಕ್ದೆ, ಗ್ಯಾಸ್ ಇತ್ತು ಹೊಡೆದೆ ಒಂದು ಸ್ವಲ್ಪ.
ಅಣ್ಣ ಚೂರು ನೀರಿದೆ ಕೊಡೋಣ ಗಾಡಿಯಲ್ಲಿ.
ವೈರಿಂಗ್ ಸ್ಮೆಲ್, ವೈರಿಂಗ್ ಸ್ಮೆಲ್ ಬಂತು. ಒಂದೇ ಸತಿ ಬೆಂಕಿ ಹತ್ಕೊಂಡ್ಬಿಡ್ತು.
ಡ್ರೈವರ್ ಯಾರು?
ನಾವೇ ಕಾರಣ ಡ್ರೈವರು. ರೈತರ ಮಾಲೆಲ್ಲ ಸುಟ್ಟೋಯ್ತು.
ಒಂದ್ ಚೂರೇ ಇತ್ತಣ್ಣ, ಒಂದ್ ಸ್ವಲ್ಪ ಎತ್ಕೊಂಡಿತ್ತು ವೈರ್ ಹೀಟಾಗಿ. ಹಾ, ಇವ್ರ ನಮ್ಮ ಅಣ್ಣ ಡ್ರೈವರ್. ಹೌದಾ? ಅವರು ಗಾಡಿಯವ್ರಿಗೆ ಒಂಚೂರು ನಿಲ್ಸಿದ್ರೆ ಇಷ್ಟೊಂದು ಆಗ್ತಿಲ್ಲ, ಯಾವನು ಕೈ ಹಾಕ್ತಿಲ್ಲ. ರೋಡಿಗೆ ಅಡ್ಡ ಹೋದ್ರು ನಿಲ್ಸಿಲ್ಲ ಅಣ್ಣ ಯಾರೂನು. ಒಂದ್ ಚೂರೇ ಚೂರು ನೀರಿದ್ರೆ ಸಾಕು, ಒಂದೇ ಒಂದ್ ಬೆಂಕಿ
ಇಲ್ಲೇ ಶೇಪ್ ಹತ್ರ
ಶೇಪ್ ಹತ್ರ AC ಬರುತ್ತಲ್ಲ, ಅಲ್ಲಿ ಹತ್ಕಂತು.
ಬಂದಿತ್ತು ಅಷ್ಟೇ, ನೀರಿದ್ದಿಲ್ಲ ಗಾಡಿಯಲ್ಲಿ. ಒಂದ್ ಚೂರು ಇತ್ತು ಹಾಕಿದ್ರು, ಅದರಿಂದ ಒಂಚೂರು ಜಾಸ್ತಿ ಆಗೋಯ್ತು.
ಸ್ಪ್ರೇ ಮಾಡಿದ್ವಿ, ನೀರ್ ಹೊಡೆದ್ವಿ, ಎಲ್ಲ ಆಯ್ತು.
ಅದು ಸ್ಪ್ರೇ ಕೊಟ್ಟಿರ್ತು ಕಂಪ್ನಿಲಿಂದ, ಅದಕ್ಕಿಂತ ಇನ್ನೂ ಜಾಸ್ತಿ ಆಗೋಯ್ತು ಅದು.
ಇನ್ನ ಜಾಸ್ತಿ ಆಗ್ತದೆ ಹೊರತು ಅದು ಕಮ್ಮಿ ಆಗಿಲ್ಲ.
ಎಲ್ಲಿಂದ ಬಂದ್ರೆ ನೋಡಿದ್ದು?
ಅದು ಸ್ಪ್ರೇ ಹೊಡೆದಿತ್ತು.
ಚಿತ್ರದುರ್ಗ
ಚಿತ್ರದುರ್ಗ.
ಪಾರ್ಟಿ ಎಲ್ಲ ಆಫ್ ಮಾಡಿದ್ವಿ ಅಣ್ಣ, ಆಫ್ ಮಾಡಿದೀವಿ.
ನಿಲ್ಸ್ಕೊಂಬಂದಿ, ಟೋಲ್ ಹತ್ರ ನಿಲ್ಸ್ಕೊಂಬಂದಿದ್ದೀನಿ.
ಅದು ಏನ್ ಫ್ಯಾನ್ನಿಂದ ಬಂತು ಹೊಗೆ.
ಗಾಡಿ ಆಫ್ ಮಾಡ್ದಟ್ ಇನ್ನ ಜಾಸ್ತಿ ಆಯ್ತದು. ಆಫ್ ಮಾಡಿ ಅಂತ ಹೇಳ್ಬಿಟ್ರು ಅವರು.
ಅದು ಕ್ಯಾಬಿನ್ ಎಲ್ಲ ಪ್ಲಾಸ್ಟಿಕ್ ಇರೋದು.
ಫೈರ್ ಇಂಜಿನ್ ಫೋನ್ ಮಾಡ್ಬೇಕಾಯ್ತು.
ಅಣ್ಣ ಫೈರ್ ಇಂಜಿನ್ ನಂಬರ್
ಫೈರಿಂಗ್ ಅವ್ರಿಗೆ ಮಾಡಿದ್ರು, ಯಾರು ಹೇಳಿ ಇವ್ರದೇ ಊರ.
ಇದಕ್ಕೆ ಮಾಡ 112 ಮಾಡ, ಪೊಲೀಸ್ ಮಾಡ್ರ ಅವ್ರಿಗೆ. 112 ಮಾಡ್ರ, ಪೊಲೀಸ್ ಮಾಡ, ಅವ್ರು ಇದು ಮಾಡ್ತಾರೆ. 112 ಮಾಡ.
ಫೈರಿಂಗ್ ಇಂಜಿನ್ ಅವ್ರ ನಂಬರ್ ಇಲ್ಲ. ಮಾಡಿದ್ರೆ ಬೇಗ ಹೇಳ್ರಿ ಅಣ್ಣ, ಗಾಡಿಯಲ್ಲಿ ಇದೈತೆ, ಈರುಳ್ಳಿ ಹೋಗ್ಬೇಕಿತ್ತು. ಪಾರ್ಟಿ ಅವ್ರಿಗೆ ಏನಾನ ಗಾಡಿ ಐತೆ. ಚೂರು ಇತ್ತಣ್ಣ, ಯಾರು ಕೈ ಹಾಕಿದ್ರು ಅಣ್ಣ, ಒಂದ್ ಚೂರು ಇತ್ತು ಬೆಂಕಿ, ಕೈ ಹಾಕ್ತಿವಿ ರೋಡಿಗೆ ಹೋಗಿ ಕೊಡ್ರಿ ಅಣ್ಣ, ನೀರೆಲ್ಲ ಬೆಂಕಿ ಹತ್ಕಂದ್ರೆ ಯಾವ ನಿಲ್ಸಿಲ್ಲ. ಏನ್ ಮಾಡ್ತೀರಾ ಈ ಗಾಡಿನ ಹೋಯ್ತು.
ಹೊಸ ಗಾಡಿ, ನಾವು ಹೊಸ ಗಾಡಿ.
ಇರ್ತದೆ, ಇನ್ನೂ ಒಂದು ವರ್ಷ ಆಗೈತೆ ಅಷ್ಟೇ. ಹಲೋ ಅಯ್ಯ, ಪೂರಿ ಗಾಡಿ ಜಲ್ದಿ ಪೂರಿ. ಕ್ಯಾಮ್ರಾ ಹಂಗೆ ಐತಪ್ಪ.
ಬಿಟ್ಕಾಬಿಡಪ್ಪ, ಇಲ್ಲೇ ಇರಪ್ಪ.
ಕ್ಯಾಮ್ರಾ ಏನು ಕಾಣಿಸಲ್ಲ ಬಿಡಿ. ಆ ಮಾಡ್ಕ ಇನ್ನು ಅದ್ರಾಗ ಹಾಕಲ್ಲ.